ನಮಸ್ತೆ ಸ್ನೇಹಿತರೆ, ಏಂಜಲ್ ವರ್ಕ್ಶಾಪ್ನ ಎಂಟನೇ ದಿನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಆರ್ಕೆಂಜಲ್ ಗ್ಯಾಬ್ರಿಯಲ್ ಅವರ ಧ್ಯಾನವನ್ನು ಮಾಡೋಣ. ಅವರ ಬಗ್ಗೆ ಒಂದು ಸ್ವಲ್ಪ ನಿಮ್ಮಲ್ಲಿ ಹೇಳ್ತೀನಿ, ಆಮೇಲೆ ಧ್ಯಾನ ಸ್ಟಾರ್ಟ್ ಮಾಡೋಣ. ಇವರು ದೇವರಿಂದ ಬರುವ ಸಂದೇಶಗಳನ್ನು ನಮಗೆ ತಲುಪುವಂತೆ ಮಾಡ್ತಾ, ಇವರ ಬಣ್ಣ ಬಂಗಾರದ ಬೆಳಕಿನಿಂದ ಕೂಡಿರುತ್ತು. ಇವರು ಸೃಜನಶೀಲತೆ, ವಾಕ್ಚಾತುರ್ಯ ಮತ್ತು ಇತರರಿಗೆ ಮಾರ್ಗದರ್ಶಿಸುವ ಸಾಮರ್ಥ್ಯವನ್ನು ಮತ್ತು ಆಂತರಿಕ ಅರಿವನ್ನು ನಮ್ಮಲ್ಲಿ ಮೂಡಿಸ್ತಾ, ಇವರು ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿ. ಇವರಿಂದ ಉತ್ತಮ ಸಂದೇಶಗಳನ್ನು ನಾವು ನಿರೀಕ್ಷೆ ಮಾಡ್ಬೋದು. ಇವರು ಶಿಶುವಿನ ಜನನ ಪಾಲನೆಗಳಲ್ಲಿ ಕೂಡ ಸಹಾಯ ಮಾಡ್ತಾ, ಪ್ರಸವ ಸಮಯದಲ್ಲಿ ಇವರಿಂದ ರಕ್ಷಣೆಗಾಗಿ ಕೇಳಿಕೊಳ್ಳುವುದರಿಂದ ತಾಯಿ ಮತ್ತು ಮಗುವಿಗೆ ಉತ್ತಮ ರಕ್ಷಣೆ ಸಿಕ್ತು, ಪ್ರಸವ ವೇದನೆ ಕೂಡ ಕಡಿಮೆ ಆಗ್ತು. ಮತ್ತು ಹೂವಿನ ಗಿಡಗಳನ್ನು ಹೀಲಿಂಗ್ ಮಾಡಲು ಇವರು ಸಹಾಯ ಮಾಡ್ತಾ, ಮತ್ತು ಇವರು ಆರ್ಥಿಕ ಸಮೃದ್ಧಿ ಸಮೃದ್ಧಿ ಸಹಾಯ ಮಾಡ್ತಾ, ವ್ಯಾಪಾರ ಆಗಲಿ ಯಾವುದೇ ರೀತಿಯ ಉದ್ಯೋಗದಲ್ಲಾಗಲಿ ಉತ್ತಮ ಫಲಿತಾಂಶ ನೀಡುತ್ತಾ, ಮತ್ತು ಸಂಬಂಧಗಳ ಸುಧಾರಣೆಯಲ್ಲೂ ಕೂಡ ಇವರು ತುಂಬಾ ಸಹಾಯ ಮಾಡ್ತಾ. ಓಕೆ ಸ್ನೇಹಿತರೆ, ಇವತ್ತಿಗೆ ಎಷ್ಟು ಸಾಕು, ಧ್ಯಾನ ಶುರು ಮಾಡೋಣ. ನಿಮ್ಮ ಇಷ್ಟ ಗುರು ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಆಳವಾದ ಉಸಿರಾಟ ಮಾಡಿ ಮೂರು ಬಾರಿ. ಆಳವಾಗಿ ಉಸಿರಾಡ್ತಾ ಉಸಿರಾಡ್ತಾ ದೇಹ ಮನಸ್ಸನ್ನ ರಿಲ್ಯಾಕ್ಸ್ ಮಾಡಿ. ಇವತ್ತು ಅವರಿಗಿರೋ ಎರಡು ಥರನೂ ಧ್ಯಾನ ಮಾಡ್ತಾವೋ ಅಂದ್ಕೊಂಡಿದ್ದೆ, ಟೈಮ್ ಆಗಿದ್ರಿಂದ ಮಾಮೂಲಾಗಿ ಧ್ಯಾನ ಮಾಡಿಸ್ತಿ. ಧ್ಯಾನ ಮಾಡಿಸ್ಬೇಕಿದ್ರೆ ಅವರಿಂದ ಬಿಳಿ ಬಣ್ಣದ ಬೆಳಕು ನಿಮ್ಮೊಳಗೆ ಪ್ರವೇಶ ಮಾಡ್ತಾ ಇದ್ದು ಅಂದ್ಕೊಂಡು ಇಡೀ ಶರೀರವನ್ನು ಆ ಬಿಳಿ ಬೆಳಕು ತುಂಬ್ತಾ ಇದ್ದು ನಿಮ್ಮ ಸುತ್ತನೂ ಆವರಿಸ್ಕೊಳ್ತಾ ಇದ್ದು ಹೇಳೋದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಈ ಧ್ಯಾನಕ್ಕೆ ಪಿತಾಮಹ ಪತ್ರೀಜಿ ಸರನ್ನು ಆಹ್ವಾನಿಸ್ತಾ ಇದ್ದೆ, ಸ್ವರ್ಣಮಾಲಾ ಮೇಡಮ್ ಅವ್ರನ್ನು ಆಹ್ವಾನಿಸ್ತಾ ಇದ್ದೆ, ಮಹಾ ಮಹಾವತಾರ್ ಬಾಬಾಜಿ ಅವ್ರನ್ನ ಆಹ್ವಾನಿಸ್ತಾ ಇದ್ದೆ, ಏಂಜಲ್ ವರ್ಲ್ಡಲ್ಲಿರುವ ಎಲ್ಲ ಏಂಜಲ್ಗಳನ್ನು ಆಹ್ವಾನಿಸ್ತಾ ಇದ್ದೆ, ಆರ್ಕೆಂಜಲ್ ಅವರನ್ನು ಆಹ್ವಾನಿಸ್ತಾ ಇದ್ದೆ.
ಎಲ್ಲರೂ ಈ ಪ್ರಕ್ರಿಯೆಯಲ್ಲಿ ನಮಗೆ ಸಹಾಯ ಮಾಡಿ ಅಂತ ಪ್ರಾರ್ಥನೆ ಮಾಡಿ. ಈಗ ನಿಮ್ಮ ಎರಡು ಹಸ್ತಗಳನ್ನ ಹೃದಯದ ಮೇಲೆ ಇಟ್ಟು ಆರ್ಕೇಂಜಲ್ ಗ್ಯಾಬ್ರಿಯಲ್ ಅವರನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ಳಿ. ಮೂರು ಬಾರಿ ಅವರನ್ನ ಕರೀರಿ. ಆರ್ಕೇಂಜಲ್ ಗ್ಯಾಬ್ರಿಯಲ್ ಅವರು ತಮ್ಮ ದಿವ್ಯ ಸ್ವರೂಪದಿಂದ ನಿಮ್ಮ ಮುಂದೆ ಮುಂದ್ಗಡೆ ಬಂದು ನಿಂತ್ಕಂದ ಅಂತ ವಿಜುವಲೈಸ್ ಮಾಡಿ. ಬಂಗಾರ ವರ್ಣದ ಪ್ರಕಾಶಮಾನವಾಗಿ ಮಿನುಗುತ್ತಿರುವ ಏಂಜಲ್ ಗ್ಯಾಬ್ರಿಯಲ್ ನಿಮ್ಮ ಮುಂದೆ ಇದ್ದ. ನಾನು ಹೇಳ್ದಂಗೆ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ನಿಮ್ಮ ಪವಿತ್ರವಾದ ಬಿಳಿಯ ಬಣ್ಣದ ಕಿರಣಗಳನ್ನ ನನ್ನ ದೇಹದ ಒಳಗೂ ಹೊರಗೂ ಪಸರಿಸಿ ಅಂತ ಪ್ರಾರ್ಥನೆ ಮಾಡಿ. ನನ್ನ ಜೀವನದ ಧ್ಯೇಯದ ಅರಿವು ನನ್ನಲ್ಲಿ ಮೂಡಿಸಿ ಅಂತ ಕೇಳ್ಕೊಳ್ಳಿ. ಸನ್ಮಾರ್ಗದಲ್ಲಿ ನಡೆಯುವಲ್ಲಿ ಸಹಾಯ ಮಾಡಿ ಅಂತ ಪ್ರಾರ್ಥನೆ ಮಾಡಿ. ಸುಖ, ಶಾಂತಿ, ನೆಮ್ಮದಿ, ಪರಿಶುದ್ಧತೆ ನಮ್ಮಲ್ಲಿ ಬರಲಿ ಅಂತ ಪ್ರಾರ್ಥನೆ ಮಾಡಿ.
ಗ್ಯಾಬ್ರಿಯಲ್ ಅವರಿಂದ ಬಂದ ದಿವ್ಯ ಬೆಳಕು ನಿಮ್ಮ ಸಹಸ್ರಾರ ಚಕ್ರ ಮತ್ತು ಅದರ ಪ್ರತಿಯೊಂದು ಆರ್ಗನ್ಗಳಲ್ಲಿ, ಪ್ರತಿಯೊಂದು ಜೀವಕೋಶಗಳಲ್ಲಿ ತುಂಬಿಕೊಳ್ತಾ ಇದೆ. ಅಲ್ಲಿರುವ ಪ್ರತಿಯೊಂದು ಜೀವಕೋಶಗಳು ಪಾಸಿಟಿವಿಟಿಯಾಗಿ ಕನ್ವರ್ಟ್ ಆಗಿದೆ. ಆಜ್ಞಾ ಚಕ್ರವನ್ನ ಅಲ್ಲಿರುವ ಪ್ರತಿಯೊಂದು ಆರ್ಗನ್ಗಳು, ಪ್ರತಿಯೊಂದು ಜೀವಕೋಶಗಳು ತುಂಬ ತುಂಬಿಕೊಳ್ತಾ ಇದೆ ಆ ದಿವ್ಯ ಬೆಳಕು.
ಅಲ್ಲಿರುವ ಪ್ರತಿಯೊಂದು ಜೀವಕೋಶಗಳು ಪಾಸಿಟಿವಿಟಿಯಾಗಿ ಬದಲಾಗ್ತಾ ಇದೆ. ಆ ದಿವ್ಯ ಬೆಳಕು ಕೆಳಗಡೆ ಇಳೀತಾ ಇದೆ, ವಿಶುದ್ಧಿ ಚಕ್ರವನ್ನ ಪ್ರವೇಶಿಸ್ತಾ ಇದೆ. ಮತ್ತು ಅಲ್ಲಿರುವ ಪ್ರತಿಯೊಂದು ಆರ್ಗನ್ಗಳು ಮತ್ತು ಪ್ರತಿಯೊಂದು ಜೀವಕೋಶಗಳಲ್ಲಿಯೂ ಆ ದಿವ್ಯ ಬೆಳಕು ಪಸರಿಸ್ತಾ ಇದೆ.
ಆ ದಿವ್ಯ ಬೆಳಕು ಅನಾಹತ ಚಕ್ರವನ್ನು ಪ್ರವೇಶಿಸ್ತಾ ಇದೆ. ಇದರ ಸುತ್ತ ಇರುವ ಪ್ರತಿಯೊಂದು ಅವಯವಗಳಲ್ಲೂ, ಪ್ರತಿಯೊಂದು ಜೀವಕೋಶಗಳಲ್ಲಿಯೂ ಆ ದಿವ್ಯ ಬೆಳಕು ಪಸರಿಸ್ತಾ ಇದೆ. ಎಲ್ಲವೂ ಪಾಸಿಟಿವ್ ಆಗಿ ಬದಲಾಗ್ತಾ ಇದೆ. ಮಣಿಪುರ ಚಕ್ರವನ್ನು ಆ ದಿವ್ಯ ಬೆಳಕು ತುಂಬ್ತಾ ಇದೆ. ಅದರ ಸುತ್ತ ಇರುವ ಪ್ರತಿಯೊಂದು ಅವಯವಗಳಲ್ಲಿಯೂ, ಪ್ರತಿಯೊಂದು ಜೀವಕೋಶಗಳಲ್ಲಿಯೂ ಆ ದಿವ್ಯ ಬೆಳಕು ತುಂಬಿಕೊಳ್ತಾ ಇದೆ. ಆ ದಿವ್ಯ ಬೆಳಕು ಸ್ವಾಧಿಷ್ಠಾನ ಚಕ್ರವನ್ನು ಪ್ರವೇಶಿಸ್ತಾ ಇದೆ. ಅದರ ಸುತ್ತ ಇರುವ ಪ್ರತಿಯೊಂದು ಅಂಗಗಳಲ್ಲಿಯೂ, ಪ್ರತಿಯೊಂದು ಜೀವಕೋಶಗಳಲ್ಲಿಯೂ ಆ ದಿವ್ಯ ಬೆಳಕು ತುಂಬಿಕೊಳ್ತಾ ಇದೆ.
ಎಲ್ಲವೂ ಪಾಸಿಟಿವ್ ಆಗಿ ಬದಲಾಗ್ತಾ ಇದೆ. ಮೂಲಾಧಾರ ಚಕ್ರವನ್ನ ಅದಕ್ಕೆ ಸಂಬಂಧಪಟ್ಟಿರೋ ಪ್ರತಿಯೊಂದು ಅಂಗಗಳು, ಪ್ರತಿಯೊಂದು ಜೀವಕೋಶಗಳಲ್ಲಿಯೂ ಕೂಡ ಆ ಬೆಳಕು ತುಂಬಿಕೊಳ್ತಾ ಇದೆ. ಎಲ್ಲವೂ ಪಾಸಿಟಿವ್ ಆಗಿ ಬದಲಾಗ್ತಾ ಇದೆ. ನಿಮ್ಮೊಳಗೊಂದು ಅದಮ್ಯವಾದ ಶಾಂತಿ ನೆಲೆಸಿದೆ. ಪರಿಶುದ್ಧತೆ, ನೆಮ್ಮದಿ, ಸುಖ ಎಲ್ಲವೂ ನಿಮ್ಮಲ್ಲಿ ಹೆಚ್ಚಾಗ್ತಾ ಇದೆ. ಆ ದಿವ್ಯ ಬೆಳಕು ನಿಮ್ಮಿಂದ ಹೊರಹೊಮ್ಮಿ ಸಂಪೂರ್ಣ ಭೂಮಂಡಲವನ್ನೆಲ್ಲ ಆವರಿಸಿಕೊಳ್ತಾ ಇದೆ. ನಿಮ್ಮಲ್ಲೊಂದು ಸಾರ್ಥಕ್ಯ ಭಾವ, ಅದಮ್ಯ ಶಾಂತಿಯ ರೂಪದ ಆ ಬೆಳಕು ಸಂಪೂರ್ಣ ಭೂಮಂಡಲಗಳಿಗೂ ಶಾಂತಿಯನ್ನು ಪಸರಿಸ್ತಾ ಇದೆ. ಅದ್ಭುತ ಶಾಂತಿ, ಯಾರಿಂದಲೂ ಅದನ್ನು ಅಳಿಸಲಾಗದಷ್ಟು ಪ್ರಬಲವಾದ ಅದಮ್ಯ ಶಾಂತತೆ, ನಿರಾಳತೆ ನಿಮ್ಮೊಳಗೆ ಆವರಿಸಿಕೊಳ್ತಾ ಇದೆ. ಉಸಿರನ್ನೇ ಗಮನಿಸುತ್ತಾ ಸ್ವಲ್ಪ ಹೊತ್ತು ಧ್ಯಾನಿಸಿ. ಯಾರೂ ಕಣ್ಣನ್ನು ತೆರಿಬೇಡಿ ಮಧ್ಯದಲ್ಲಿ. ಆ ಶಾಂತತೆಯನ್ನು, ಗಾಢವಾದ ಶಾಂತತೆಯನ್ನು ಅನುಭವಿಸಿ. ಎಲ್ಲರಲ್ಲೂ ಅಗಾಧವಾದ ಶಾಂತತೆ ಪಸರಿಸ್ತಾ ಇದೆ. ಮನಸ್ಸು ಪ್ರಫುಲ್ಲಿತ ಆಗ್ತಾ ಇದೆ.
ಅದಮ್ಯವಾದ ಶಾಂತಿಯ ಜೊತೆ ನಿಮ್ಮೊಳಗೆ ನೀವು ಪ್ರಯಾಣಿಸಿ ಆಳವಾದ ಧ್ಯಾನಸ್ಥ ಸ್ಥಿತಿಗೆ ತಲುಪಿ. ಆರ್ಕೇಂಜಲ್ ಗ್ಯಾಬ್ರಿಯಲ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸಿ. ಎಲ್ಲ ಆರ್ಕೇಂಜಲ್ಗಳಿಗೂ ಧನ್ಯವಾದಗಳನ್ನು ಅರ್ಪಿಸಿ. ಏಂಜಲ್ ವರ್ಲ್ಡಲ್ಲಿರುವ ಎಲ್ಲ ಏಂಜಲ್ಗಳಿಗೂ ಧನ್ಯವಾದಗಳನ್ನು ಅರ್ಪಿಸಿ. ಪಿತಾಮಹ ಪತ್ರೀಜಿ ಸರ್ಗೆ, ಸ್ವರ್ಣಮಾಲಾ ಅಮ್ಮನವರಿಗೆ, ಮಹಾವತಾರ್ ಬಾಪಾಜಿಯವರಿಗೆ, ತ್ರಿಮೂರ್ತಿಗಳಿಗೆ, ತ್ರಿಶಕ್ತಿಗಳಿಗೆ ಧನ್ಯವಾದವನ್ನು ಅರ್ಪಿಸಿ.
ನಿಮಗೆ ಜನ್ಮ ನೀಡಿದ ತಂದೆ ತಾಯಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ. ಧ್ಯಾನಿಸಲು ಸಹಾಯ ಮಾಡಿದ ಈ ದೇಹ ಮನಸ್ಸು ಆತ್ಮಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ. ಪಂಚಭೂತಗಳಿಗೆ, ಪಂಚತತ್ವಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ. ನಿಧಾನವಾಗಿ ಧ್ಯಾನಸ್ಥ ಸ್ಥಿತಿಯಿಂದ ಬಹಿರ್ಮುಖರಾಗಿ ನಮಸ್ಕಾರ ಮುದ್ರೆಯಲ್ಲಿ ಒಂದು ಸೆಕೆಂಡ್ ಕುಳಿತಿರಿ. ನಿಮ್ಮ ಕೈಗಳನ್ನು ಪರಸ್ಪರ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಐದು ಸೆಕೆಂಡ್. ಐದು, ನಾಲ್ಕು, ಮೂರು, ಎರಡು, ಒಂದು, ಸೊನ್ನೆ. ಮಂದಸ್ಮಿತದೊಂದಿಗೆ ಕೈಗಳನ್ನೇ ನೋಡುತ್ತಾ ಕಣ್ಣುಗಳನ್ನು ತೆರೆಯಿರಿ. ಈ ಪ್ರಕ್ರಿಯೆಯಲ್ಲಿ ಭಾಗಿಯಾದ ನಿಮಗೆಲ್ಲರಿಗೂ ತುಂಬು ಹೃದಯದ ಕೃತಜ್ಞತೆಗಳು. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.